ಪಾಳಿ ಮ್ಯಾಲ ನಿಂತಾರಲ್ಲ ಮಂದಿ, ಫುಲ್ ಕ್ಯೂ ನಿಂತದ, ಕ್ಯೂ ಪಾಳಿ ಇದ್ದಂಗೆ ಕಾಣ್ತದ ಬಿಲ್ಡಿಂಗ್ದಾಗ. ದರ್ಶನ ಗುಡಿ ಅಲ್ಲೇ ಮುಂದೆ ಒಳಗಿದ್ದಿರ್ಬೇಕು ನನ್ನ ಮಟ್ಟಿ ಗುಡಿ ಅಲ್ಲೊಂದು ಕಾಣತ್ತದ. ಸೊ ಯಾವ ಅಡ್ರದಾಗ thanks ಅಣ್ಣ ಅಂತೊಂದು ಜೀವಂತ ಕರ್ಕೊಂಡ್ ಬಂದು ಆಫೀಸ. ಯಾಕಂದ್ರೆ ಅದು ಕಡಿಮೆ ನೋಡ್ರಿ ಹೆಂಗ ಹಿಂಗೋ ಹಿಂಗ ಮಲತ್ತೀವಿ ನಾವು, ಎಲ್ಲಿ ಬೀಳ್ತ ಅನ್ನಂಗ ಆತದಾಗ. ಸೊ ಅವ್ರಿಗೆ ದಿನ ತಿಡ್ದವ್ರಿಗೆ ಅನ್ಸಲ್ಲ, ನಾವು ಫಸ್ಟ್ ಟೈಮ್ ಇದ್ರ ತಿರ್ಗಾಡೋದು ಅಂಜಿಕೆ ಬರೋದೇ ಮತ್ತದು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಎರಡ್ ಸಾವಿರ ಇಪ್ಪತ್ತೈದನೇದು ಒಂದು ದೊಡ್ಡ ಟ್ರಾವೆಲ್ ಮಾಡುತ್ತೇವೆ. ಎಲ್ಲಿಗೆ ಹೊಂಟಿದ್ವಪ್ಪ ಅಂದ್ರೆ ಮಹಾಕುಂಭಮೇಳ ಹೊಂಟಿದ್ದೆವು. ಯಾರು ಹೊಂಟಿದ್ವು ಅಂದ್ರೆ ನಾನು, ನಮ್ಮ ಶೀನು ಮತ್ತೆ ನಮ್ಮ ಆನಂದ್ ಅವರು. ಸೊ ಇನ್ನ ಇಬ್ಬರು ಬರೋರ, ಯಾರು ಬರ್ತಾರ ಅಲ್ಲಿ ಮುಂದೆ ಹೇಳ್ತೀನಂತ. ಸೊ ಈ ವರ್ಷದ ನಮ್ಮದು ಒಂದು ದೊಡ್ಡ ಟ್ರಿಪ್ ಇದು, ಲಾಂಗ್ ಟ್ರಿಪ್. ಸೊ ನಾವು ನಮ್ಮ ಗಾಡಿ ರೆಡಿ ಮಾಡಿ ಜೆಂಡ ಗಿಡ ಹಾಕೊಂಡು ಸೊ ಇವತ್ತು ಮಧ್ಯಾಹ್ನದೆಲ್ಲ ಇದ್ರಾಗೆ ಇದ್ದೇವೆ. ಇವತ್ತು ಆರಕ್ಕೆ ಬಿಡೋ ಪ್ಲಾನ್ ಇತ್ತು, ಏಳಾಗ್ಯದ, ಮತ್ತೆ ಎಂಟಾತ ಬಿಡ್ಲಿಕ್ಕೆ. ಸೊ ಈಗ ಫಸ್ಟ್ ನಾವು ಮಾಕಳ ಹೋಗ್ಬೇಕು. ಮಾಕಳ ಹೋಗಿ ಉಜ್ಜಯಿನಿ, ಉಜ್ಜಯಿನಿಂದ ಪ್ರಯಾಗರಾಜ್. ಸೊ ಅದಕ್ಕೆ ಈಗ ಅವರಿಬ್ರು ಕರ್ಕೊಂಡು ಹೋಗಿ ಮತ್ತೆ ನಮ್ಮ ಚಾನಲ್ ಯಾರು ಹೊಸದಾರು ನೋಡ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮ- ಮರಿಬೇಡ್ರಿ. ಇನ್ನೊಂದು ಏನು ಮಾಡಿದ್ವು, ಗ್ಯಾಸ್ ತೊಗೊಂಡಿದ್ವಲ್ಲ, ಅದಕ್ಕೆ ಸಂತಿ ಮಾಡಿದ್ವಿ. ಇಲ್ಲಿ ಎಲ್ಲ ಅಕ್ಕಿ, ಅವಲಕ್ಕಿ ಮತ್ತು ಖಾರ ಉಪ್ಪು ಎಲ್ಲ ಏನೇ ಬೇಕತ್ತ ಎಲ್ಲ ಖರೀದಿ ಮಾಡ್ಕೊಂಡು ನಾವು ವೀರ ನೋಡ್ರಿ. ನಮ್ಮ ಆನಂದನ ಸಂತಿ ತೊಗೊಂಡ್ ಕೂತಾನ. ಹಿಂದೆ ಲಗೇಜ್ ಪೂರಾ ಐದೇ ಮಂದಿ ಇದ್ದೇವೆ, ಯಾಕೆ ನಾವು ತೊಗೊಂಡ್ರೆ ಹಿಂದೆ ಪೂರ್ತಿ ಲಗೇಜ್, ಗ್ಯಾಸ್, ಸಂತಿ ಇಂತೆಲ್ಲ ತೊಗೊಂಡಿದ್ದೆವು. ಇನ್ನೊಬ್ಬರು ಶ್ರೀಕಾಂತ್ ಒಬ್ಬರು ಬರೋರ ನಡ್ರಿ ಈಗ ಅಲ್ಲಿಗೆ ಅವ್ರಿಗೆ ಕರ್ಕೊಂಡು ಬರೋಣ. ಸೊ ನಾವೀಗ ಶ್ಯಾಮಬಸಪ್ಪ ಗುಡಿ ಬಂದಿದ್ದೆವು. ನಾವು ಯಾವ್ದೇ ನಮ್ಮ ಕಲಬುರಗಿಯಿಂದ ರೈಡ್ ಮಾಡ್ಬೋದು, ಅಲ್ಲಿ ಒಂದು ಟ್ರಾವೆಲ್ ಮಾಡ್ಬೇಕಾದ್ರೂ ನಮ್ಮ ಕಲಬುರಗಿ ಶ್ಯಾಮಬಸಪ್ಪ ಶಮಾಡೆ ಹೋಗ್ಬೇಕಲ್ಲ. ಸೊ ಅದಕ್ಕೆ ದರ್ಶನ ಮಾಡೋಕೆ ಶ್ಯಾಮಬಸಪ್ಪ ಗುಡಿ ಬಂದಿದ್ದೆವು. ಕಾರ್ ತೊಗೊಂಡು ದರ್ಶನ ಮಾಡಿ ಬಂದೆವು. ಶ್ಯಾಮಬಸಪ್ಪ ಒಳ್ಳೇದು ಮಾಡಪ್ಪ ಎಲ್ಲರಿಗೆ, ಶಿಸ್ತ ಆರಾಮ್ ಮುಗಿಸ್ಕೊಂಡು ಈಗ ನಮ್ಮ ಕುಲಕರ್ಣಿ ಸಾಬ್ರು ಬಂದಾರ ನಮ್ಮ ಕಳ್ಸಕ್ಕ. ಕಳ್ಸಕ್ಕೆ ಬಂದಿರಿ ನೋಡಿ ಬಂದಿರಿ
ಸರ್? ಸಾರಿ, ಬರಬೇಕಾಗಿತ್ತು.
ನೀವು? ಬರೀ ಇಂಥ ಎಷ್ಟು ಹೇಳಿರಿ, ತಿರುಪತಿನ ಹಿಂಗೆ ಚಾಡ್ ಹೊಡೆದಿರಿ, ಈಗನೂ ಹಿಂಗೆ ಹೊಡೆದಿರಿ.
ಇಲ್ಲ ಇಲ್ಲ ಇಲ್ಲ, ಇದೊಂದು ಸರಿ ಕ್ಷಮೆ ಇರಲಿ, ಮುಂದಿನ ಸರಿ ಹಂಡ್ರೆಡ್ ಪರ್ಸೆಂಟ್.
ಇವು ಎಷ್ಟು ಕ್ಷಮೆ ಕೇಳ್ಬೇಕು, ಕ್ಷಮೆ ಕ್ಷಮೆ ತೊಗೊಂಡು ಹೊಟ್ಟಿ ಎಂಬ ಮುಂದ್ಕೊಂಡ ನಮ್ಮದು.
ನಾವು ಬೇರೆಯವ್ರ ಬಲ್ಲಿ ದುಡಿಯಕ್ಕಿದ್ದೇವೆ ಸರ್.
ನಾವು ನಾವು ಬೇರೆ ಬಂದು ಹುಡುಗಿದ್ದೇವ್ರಿ.
ನೀವು ಮಾಲಕ್
ಬರ ಬಂದ್ರಿ, ರೈಟ್ ರೀ, ಬಾಯ್ ರೀ, ನಡ್ರಿ ಮತ್ತೆ
ಅದಕ್ಕಿಂತ ಎಪ್ಪತ್ತು ಎರಡು ನೋಡ್ಕೊಂಡು ಕೇಳ್ಕೊಂಡು ಏನಿದ್ರು ಫೋನ್ ಮಾಡ್ರಿ, ನಾ ಗೈಡ್ ಮಾಡ್ತೀನಿ.
ಆರಾಮ್ ನೋಡ್ರಿ. ರೈಟ್ ರೀ, ರೈಟ್ ಆಯ್ತು ರೀ, ರೈಟ್ ಸರ್, ರೈಟ್. ಯಾರು ರೈಟ್, ಬಾಯ್ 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 ರೀ. ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಸೊ ನೋಡ್ರಿ ಈಗ ಇಲ್ಲಿಂದ ಹೂವು ಗಿವ್ವ ಹಾಕಿ ನಮ್ಮ ಮುತ್ತೇವರೆಲ್ಲ ಪದ್ಧತಿ ಸರಿಯಾಗಿ ಹೂವು ಅದು ಹಾಕಿದ್ರು ದರ್ಶನ ದೇವ್ರಿಗೆ ಅದೆಲ್ಲ. ನಾವು ನಮ್ಮ ಶ್ಯಾಮಬಸಪ್ಪ ಗುಡಿಲಿ ಈಗ ನಾವು ಸೀದಾ ಶ್ರೀಕಾಂತ್ ಅವ್ರ ಮನೆಗೆ ಹೋಗ್ತೀವಿ. ಶ್ರೀಕಾಂತ್ ಅವ್ರ ಮನೆಗೆ ಹೋಗಿ ಶ್ರೀಕಾಂತ್ ಒಬ್ಬರು ಕರ್ಕೊಂಡು ಇಲ್ಲಿ ಬಿಡಮ್ ನೋಡ್ರಿ. ನೋಡ್ರಿ ಇಲ್ಲಿ ನಮ್ದೆಲ್ಲ ಸ್ಟೋವ್ ಮತ್ತು ಅಡುಗೆ ಮಾಡೋದಿರ್ತದಲ್ಲ, ಅದಕ್ಕೆ ಕ್ಯಾನ್ ಬೇಕು ನೀರು ಅಂತೇಳಿ ಒಂದು ನೀರಿನ ಕ್ಯಾನ್ ತೊಗೊಂಡಿದ್ವು. ಯಾರ ರೀ? ಹಾಂ, ರನ್ ಸ್ವಲ್ಪ ತುಂಬ್ತಿರ್ತಾರ್ರಿ ಸ್ವಲ್ಪ ನೀರು. ಸೊ ನೋಡೋದು ಒಂದು ತುಂಬ್ಕೊಂಡು ಸೀದಾ ಅಲ್ಲಿ ಗಾಡ್ಯಾಗ ಇಟ್ಟು ಅಂದ್ರೆ ನೀರು ಕುಡ್ಲಿಕ್ಕೆ ಅದು ಎಲ್ಲ ಆತ. ಈಗಂತ ಹಂಗೆ ಚಳಿಗಾಲ ಗರಂ ಆಗಲ್ಲ ಏನೂ ಆಗಲ್ಲ. ಅದಕ್ಕೆ ತುಂಬ್ಕೊಂಡಿಕ್ಕೆ ಶ್ರೀಕಾಂತ್ ಒಬ್ರು ಬರ್ತಾವ, ಅವ್ರಿಗೆ ಕರ್ಕೊಂಡು ಸೀದಾ ನಮ್ಮ ಕಲಬುರಗಿ ಬಿಡಮ್ ಬರ್ರಿ. ತುಂಬ್ಕೊಂಡು ನಮ್ಮ ನಾಗೂ ಖುಷಿಗೆ ತೊಗೊಂಬಂದಂಗೆ ಬಂದ್ರ ನೀರಿಗೆ. ಬರ್ರಿ, ತೆಗೆ ಬರ್ರಿ, ಇಲ್ಲೇ ಇಡ್ರಿ, ಇಲ್ಲೇ ಇಡ್ರಿ. ಹಾಂ, ಯಾಕಂದ್ರೆ ನೀರು ಈ ಕಡೆ ದಂಡಿಗೆ ಇರ್ಬೇಕು. ರೈಟ್ ಬಿಡ್ರಿ ಮುಚ್ಚಮ್ಮಿ.
ರೈಟ್. ಸೊ ಶ್ರೀಕಾಂತ್ ಅವ್ರು ಅದಲ್ಲ, ಇವರೇ ನಮ್ಮ ಶ್ರೀಕಾಂತ್ ಅವರು. ಇವರು ಟ್ರಿಪ್ಪಿಗೆ ನಾವು ಅಲ್ಲಂದ್ರು ಇವರೇ ನಮ್ಮ ಇವ್ರ ಜಬರ್ದಸ್ತ್ ರೆಡಿ ಮಾಡ್ಯಾರ. ಸೊ ಹತ್ತು ಹನ್ನೆರಡರ ತನ ಈಗ ಮುತ್ತವ್ರು ನಡೆಸ್ತಾರ, ನಾ ಆಮ್ಯಾಗ ನಡೆಸ್ತೀನತ್ತ. ನನಗೆ ಯಾಕೆ ನಿದ್ದೆ ಬರ್ತದ, ಹಂಗ ನಿದ್ದೆ ಬರ್ತದ, ನಾನು ಮುಕ್ಕೋತೀನಿ, ಅವರೇ ನಡೆಸ್ತಾರೆ ಅಂತ. ರಾತ್ರಿ ಬಗೋನ ಅವರೇ ನಡೆಸ್ತಾರೆ. ಮತ್ತೆ ನಿದ್ದೆ ಬತ್ತಂದ್ರ ಮುತ್ತೆ ನಡ್ಸಕ್ಕೆ ಅವ್ರಿಗೆ ಇವತ್ತು ವೈಕುಂಠ ಏಕಾದಶಿ ಉಪವಾಸ ಬೇರೆ, ಅವ್ರ ಏನ್ ನಿದ್ದೆ ಎಂಬುದೇ ಬರಲ್ಲ ಅವ್ರಿಗೆ ಒಟ್ಟ. ಲಾಸ್ಟ್ ಇಲ್ಲೊಂದು ಜೆಂಡಾಕ್ ಒಂದು ಸ್ವಲ್ಪ ರಾತ್ರಿ ಇದು ಆತಲ್ಲ, ಡಿಸ್ಟರ್ಬ್ ಆತಳಿ ಒಂದು ಟೇಪ್ ತಗೋಬೇಕತ್ತಲ್ಲ. ನಮ್ಮ ನಂದು ಅವ್ರ ದುಕಾನ್ ತೆಗೆದೈತಲ್ಲ, ಫೋನ್ ಹಚ್ಚಿದೆ ಅವ್ರಿಗೆ. ಸೊ ಅದಕ್ಕೆ ಆರಾಮ್ ಮಾಲಕರು, ಅರಾರೇ ಮಾಲಕರು ಮಂತು ಅಂತೂ ಮಾಲಕರ, ಅದಕ್ಕೆ ಮಾಲಕರು ಭೇಟಿಯಾಗಿ ಹೋಗ್ತೀವಿ. ಅವ್ರ ಬಂದ್ರ ಅವ್ನು ಟೇಪ್ ಕೊಡ್ರಿ ನಮಗೆ, ಅದು ಸ್ವಲ್ಪ ಜೆಂಡಾ ಮೆತ್ತಕ್ಕ. ಅದು ಇದು ಫ್ಲಾಗ್ ಅದು ರಾತ್ರಿ ಇದು ಆಗ್ತದ ಮೆತ್ತಕ್ಕ. ಅದಕ್ಕೆ
ಟೇಪ್ ಟೇಪ್ ಕೊಡ್ರಿ ಮಾಲಕರ.
ಇದು ಇದು ಮಸಿ ತಂದಿರಿ ಮತ್ತೆ ಚಾಲು ಮಾಡಿ ಅಂದ್ರೆ ಇಲ್ಲ.
ಏ ಇಲ್ರಿ ಅಣ್ಣ.
ನಮಸ್ಕಾರ ಅಣ್ಣ. ಅಣ್ಣ ಇದು ತೊಗೊಂಡ್ರಲ್ರಿ ಗಾಡಿ ತೊಗೊಂಡ್ರ ಯಾವ್ದು ಇಟ್ಟಿಗ ಪಾರ್ಟಿ ಅಣ್ಣ ಮತ್ತೆ
ಹಾ, ಈಗ
ಮಾಡಮ್ರಿ ಅಣ್ಣ.
ಯಾವಾಗ ರೀ?
ಅಣ್ಣವ್ರ ನಾವು ನೀವು
ಅಣ್ಣವ್ರ ಸಂಗ ಅಣ್ಣ ಹತ್ರ ಮುಗಿದಲ್ಲ, ಅಣ್ಣ ಹೆಂಗಾರ ಗೊತ್ತದ ನಿಮಗೆ, ಗೊತ್ತಿರಿ ನೀವು ನಡೀತದೆ ನಿಮ್ದು ಎಲ್ಲ.
ಅವ್ರ ದೊಡ್ಡ ತೊಗೊಂಡ್ರ ನಾ ಸಣ್ಣ ತೊಗೊಂಡಿನಿ.
ನೀವು ಅವ್ರನ್ನ ಅವ್ರು ಮಾ ಇದು ತೊಗೊಂಡಿರ್ದವ್ರು.
ನಿಂಬಲ್ ಬರ್ತೀವ್ರಿ.
ಹಾ ಪಾರ್ಟಿ ಅವ್ರ ಮುಗಿಯಲ್ಲ, ನಿಮ್ಮಲ್ಲ ಇರ್ತಾರೆ.
ಇದು ಪೂರಿನ ಇರ್ಲ.
Thanks.
ನಿಮ್ಗೆ ಬೇಕಲ್ರಿ, ಬೈಬೇಡ್ರಿ ಮತ್ತೆ ಬಂದಕ್ಕೆ ಆಮ್ಯಾಗ ಬಂದ್ ಬರ್ಲಣ್ಣ ಅಂದ್ರೆ ಎರಡು ಬರ್ತೀನಿ ಬರ್ರಿ, ಎರಡು ಬರ್ರಿ ಅಣ್ಣ, ಬಾಯ್ ಬರ್ರಿ.
ಏ ನಮಗಿದಕ್ಕೆ ನಾವು ಇದನ್ನೇ ಬಿಟ್ಟಿದ್ದು ಕೆಲಸನೇ. ರೈಟ್, ಓಕೆ ರೀ.
ಸೊ ನಾನು ಈಗ ಹುಮ್ನಾಬಾದ್ ದಾಂಟ್ ಬಂದು ಇಲ್ಲೊಂದು ಭಾರತ್ ಪೆಟ್ರೋಲ್ ಬಂಕ್ದಾಗ ನಿಲ್ಸಿದೆವು. ಸೊ ಯಾಕೆ ನಿಲ್ಸಿದವಪ್ಪ ಅಂದ್ರೆ ಊಟ ಮಾಡ್ಬೇಕಾ ನಿಲ್ಸಿದೆವು. ನಮ್ಮ ಶ್ರೀಕಾಂತ್ ಅವ್ರ ಮನೆಯಿಂದೆಲ್ಲ ಊಟ ತೊಗೊಂಬಂದ್ರೆ ಸಂಜೆ ಊಟದ್ದು. ಶ್ರೀಕಾಂತ್ ಅವ್ರ ಮನ್ಯಾಗ ಗರಂ ಗರಂ ಚಪಾತಿ ಏನೇನೋ ಮಾಡ್ಕೊಂಬಂದಾರತ್ತ.
ಉಳ್ಳಾಗಡ್ಡಿ ಪಲ್ಯ ಬ್ಯಾಳೆ ಹಾಕಿ ಬ್ಯಾಳೆ ಹಾಕಿ.
ಉಳ್ಳಾಗಡ್ಡಿ ಪಲ್ಯ, ಬ್ಯಾಳೆ ಹಾಕಿ, ಬ್ಯಾಳೆ ಹಾಕಿ ಉಳ್ಳಾಗಡ್ಡಿ ಪಲ್ಯ ಮಾಡ್ರ, ಬ್ಯಾಳೆ ಹಾಕಿ ಉಳ್ಳಾಗಡ್ಡಿ ಪಲ್ಯ.
ನಮ್ಮಲ್ಲಿ ಚಪಾತಿ ಪಲ್ಯ
ಇವ್ರ ಬಲ್ಲಿ ಚಪಾತಿ ಪಲ್ಯ ಅಂದ
ಗಟ್ ಖರ್ಬೇಳಿ
ಹಾ, ಇದೆ ಊಟದ
ಗಟ್ಟ ಕರಿಬೇಳೆ. ಹಾಂ, ಸೊ ಏನೋ ಅಂತಂದ್ರೆ ತೋರಿಸಿ ಅಂತ ಬರ್ರಿ.
ನಂದದ ಇದು.
ತಿನ್ಸಲ್ಲ.
ನಮ್ಮ ಮುತ್ಯಾರ ವ್ಯವಸ್ಥೆ ಮಾಡತ್ತಾರ ಪಾಪ ಅವ್ರು. ಏನ್ ಮಾಡ್ತೀರಿ ಉಪವಾಸರ ಇದೆಲ್ಲ ನೋಡಿ ಉಣಂಗ ಆತ ಅಂದ್ರೂ ಉಣ್ಬೇಡ ಅಂತ ನಾ ಹೇಳ್ತೀನಿ.
ನೀವು ಏ- ಇದು ಏನಿರ್ಬೋದು ಅಂತ ಗೆಸ್ ಮಾಡ್ರಿ.
ಬದ್ನಿಕಾಯಿ ಪ ಇದು ಉಳ್ಳಾಗಡ್ಡಿ ಪಲ್ಯ ಬೆಳೆ ಹಾಕಿ.
ಅಲ್ರಿ, ಬದ್ನಿಕಾಯಿನೇ ಅದ.
ಹೌದು ಹತ್ತು ಇದೇಂದ್ರ ಬರ್ರಿ ಶಿಸ್ತ ಉಂಡಿ ಬಿಡ ಮತ್ತಿಲ್ಲಿ ಇದು ಪೈಲ ಹೊಸ ಆತ ನಮಗ. ಸೊ ಈಗ ಮುತ್ತರ್ ನಿದ್ದೆ ಉಂಟಾತ, ಅದಕ್ಕೆ ನಾನು ನಡೆಸ್ತೀನಿ ಗಾಡಿ. ಎಲ್ತನ ಆತ ನನಗ ನಿದ್ದೆ ಬರ್ತ, ನಿದ್ದೆ ನಾ ನಿದ್ದೆ ಬರ್ತಾನ, ನಾನು ನಡೆಸ್ತೀನಿ. ಈಗ ಮುತ್ತೆ ಅಲ್ತನ ಮಂಕೋತಾರ. ಈಗ ಬರ್ರಿ ಇಲ್ಲಿದೀಗ ಹಳ್ಳಗ್ ಬಿಡಮಿ. ಹೊಸ ರೂಟ, ಹೊಸ ಜರ್ನಿ ಈ ವರ್ಷದ್ದು. ನಡ್ರಿ. ಟೋಲ್ಗೇಟ್ ಬಲ್ ಬಂದು ಚಾ ಕುಡಿಬೇಕಂತ ನಿಂತಿದ್ದೆವು. ಈಗ ನಾವು ಊಟ ಮಾಡಿದ್ವಲ್ಲ, ಊಟ ಮಾಡಿ ಒಂದು ಎರಡ್ನೂರು ಕಿಲೋಮೀಟ್ರ್ ಬಂದಿದ್ದೆವು. ಒಂದು ಒಂದು ಬಾಳಿಕೆ ಇತ್ತು, ಬಾಳಿಕೆ ತಿನ್ಲತ್ತೀನಿ. ಕೆಂಪು ಬಾಳಿಕೆ ನಮ್ಮ ಕಮಲಾಪುರದು. ಆ ಬಾಳಿಕೆ ತಿಂದು ಚಾ ಕುಡಿಬೇಕಂತೇಳಿ ನಿಂತೀನಿ. ಅವರೆಲ್ಲ ಚಾ ಕುಡ್ಲಿಕ್ಕೆ ಹೋಗ್ಬಿಟ್ರು ಮುಂದೆ. ಅವ್ರಿಗೆ ಹೇಳೋದ ಒಂದು ಬಾಳಿಕೆ ತಿನ್ಲತ್ತೀನಿ ಪಾಟ್ನೆ. ಹ್ಞೂ ಮತ್ತೆ ಏನ್ ತೊಗೊಂಡಿದ್ದು?
ಏ ನಿದ್ದಿನೇ ಹರ್ತ ನಡಿ ನೀನು.
ನಿದ್ದೆ ಅರ್ಥ ಗಾಡಿ ತಗೋ ಈಗ. ನಿದ್ದೆ ಅರ್ಥಲ್ಲಿಂದು ತೋ.
ಇಲ್ಲಿ ನೋಡಪ್ಪ ಹೆಂಗದೈತೆ.
ಹಾ, ಮತ್ತೆ ನಿದ್ದೆ ಅರ್ಥ ತೊಗೊಂಬಿಡು. ಆಮೇಲೆ ತೋತೀನಿ ಮತ್ತನಾ ಆಮೇಲೆ ತೋತೀನಿ ಯಾಕೆ ಕಲ್ಸ್ತೀರಿ ಬರ್ರಿ, ನಂಗೆ ನಡ್ಸಕ್ ಹಚ್ತಾರಪ್ಪ ಹಿಂಗ ಅಂದ್ರೆ. ಅದಕ್ಕೆ ನಂಗೆ ಕರ್ಕೊಂಡ್ ಬರ್ತಾರ ಅವ್ರು ಹಿಂಗ. ಇವ್ರಿಗೆ ಎರಡೂವರೆ ಥಂಡಿ ಮಾತ್ರ ಮನಗಂಡ ಥಂಡಿ ಹೆಂಗದ ಅಣ್ಣ.
ನಾಗಿ ಮಸ್ತ್ ಅದ ಥಂಡಿ.
ನಾಯಿ ಯಾರು?
ನಾಗಿ.
ಓ ನಾಗು ನಾಗಿ ಯಾವಾಗ ನೀ ಚಳಿ ಬಿಟ್ಟ ಅಂತೇಳಿ ನಮ್ಮ ಶೀನು ಮುತ್ತನ್ ಜಾಕೆಟ್ದು ಟೋಪಿ ಕಟ್ಕೊಂಡಿನ ಕುಲಾಯಿ ಕಟ್ಕೊಂಡು ಈಗ ಮಂಕೊಂಡು ಶಿಸ್ತು ಅದೆಲ್ಲ. ಮುತ್ತೆ ರಾತ್ರಿ ಬಾ ನಡ್ಸ್ರ ಅಂತಂದು ಗಾಡಿ. ಸೊ ಈಗ ಆಲ್ಮೋಸ್ಟ್ ಟೈಮ್ ಟೈಮ್ ಮತ್ತೆ ಆ ಏಳು ಆಗ್ಯದ. ಅಯ್ಯೋ ನಾವು ಏಳಾದ್ರು ನೀ ನಮ್ಮನದ ಏನ ಏಳು ಆಗ್ಯದ, ಸ್ವಲ್ಪ ಬೆಳ ಬೆಳಗಾಗ್ಯದ. ಸೊ ನೋಡ್ರಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿಲು ಬಿಸಿಲು ಬರ್ನ ಫುಲ್ ಫ್ರೆಶ್ ಆಗಿ ಎಲ್ಲ ಸ್ವಲ್ಪ ನಾಷ್ಟ ಮಾಡಿ ದೀಡ್ಸೆ ಕಿಲೋಮೀಟ್ರ್ ಹೋಗ್ಬೇಕು ನೋಡ್ರಿ ಈಗ. ಸೊ ಇನ್ನೊಂದು ಗಂಟೆದಾಗ ಒಂಬತ್ತುವರೆ ತನಕ ಓಂಕಾರೇಶ್ವರ ಹೋಗ್ತೇವೆ. ಓಂಕಾರೇಶ್ವರ ಇವತ್ತು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಉಜ್ಜಯಿನಿ. ಉಜ್ಜಯಿನಿ ಮುಗಿಸ್ಕೊಂಡು ನೋಡಮ್ ಇವತ್ತು ಹೋದ್ರೆ ಇವತ್ತು ಅಲ್ಲಿ ಹೋಗಿ ಪ್ರಯಾಗ್ರಾಜಲ್ಲಿ ಇವತ್ತು ನಾಳೆ ರಾತ್ರಿ ತನಕ ಪ್ರಯಾಗ್ರಾಜ ಹೊಟ್ಟು ಹೋಗ್ತೇವೆ. ಸೊ ನೋಡ್ರಿ ಓಂಕಾರೇಶ್ವರ ಹೋಗಿ ಗಂಗ ಸ್ನಾನ ಮಾಡಿ ಜಲ ದರ್ಶನ ಮಾಡಮ್. ಹತ್ತು ಇಪ್ಪತ್ತಾಯ್ತು ಅಂತೂ ಓಂಕಾರೇಶ್ವರ ಬಂದು. ಇಲ್ಲಿ ನೋಡ್ರಿ ಕಮಾನದಲ್ಲ, ಇನ್ನ ಎರಡು ಕಿಲೋಮೀಟ್ರ್ ಈ ಕಮಾನ ಕಮಾನ್ಲಿಂದ ಓಂಕಾರೇಶ್ವರ ಕಮಾನ್ ಇದು ಜ್ಯೋತಿರ್ಲಿಂಗದು. ನೋಡ್ರಿ ಸೀದಾ ಇಲ್ಲಿ ನರ್ಮದಾ ನದಿಗೆ ಹೋಗಿ ಸ್ವಲ್ಪ ಸ್ನಾನ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗ್ಬೇಕು. ಸೊ ಇಲ್ಲಿ ಒಂದೂ ಬೋರ್ಡ್ ನಮಗೆ ಗೊತ್ತಾಗಲ್ಲ, ಅಷ್ಟು ಹಿಂದಿ ಅವ. ಅಲ್ಲಿ ಡ್ಯಾಮ್ ಪಾರ್ಕಿಂಗ್ ಇರ್ತದ.
पार्किंग दो सौ मीटर आगे।
ಠೀಕ್ ಸರ್, ಠೀಕ್. ಪೂರ ಗುಡ್ಡದಾಗ ಇದ್ದಂಗೆ ಕಾಣತ್ತ ಓಂಕಾರೇಶ್ವರನು.
ಒಳಗೆ ಹೋಗ್ತಿತ್ತು ಬಂದ್ ಮಾಡ ಪೊಲೀಸ್.
ನದಿ ಇದೆ, ಆ ನದಿಗೆ ಹೋಗಿ ಜಳಕ ಗಿಳಕ ಮಾಡಿ ದರ್ಶನ ಮಾಡ್ಕೊಂಡ್ಬರ್ತೀನಿ. ದರ್ಶನ ಮಾಡ್ಕೊಂಡು ಹನ್ನೊಂದು ಆಯ್ತು ಟೈಮ್, ಹತ್ತುವರೆ ಬಂದಿದ್ದು, ಅರ್ಧ ಗಂಟೆ ಆಯ್ತು ಬಂದೀಗ. ನೋಡ್ರಿ ಒಂದು ಎಲ್ಲರೂ ಒಂದೊಂದು ಜೋಡಿ ಬಟ್ಟೆ ತೊಗೊಂಡು ನರ್ಮದಾ ನದಿ ಹೋಗಿ ಜಳಕ ಮಾಡಿ ದರ್ಶನ ಮಾಡಿಸ್ತಾರೆ. ಸೊ ಈಗ ಜಳಕ ಮಾಡ್ಬೇಕಂತ ಹೊಂಟಿದ್ದೇವೆ ಈಗ. ಇಷ್ಟು ಯಾವ ಹಾಕೋಬೇಕು ಜಳಕ ಮಾಡಿ ಬಟ್ಟೆ ತೊಗೊಂಡಿದ್ದೇವೆ. ತೊಗೊಂಡು ಈಗ ಜಳಕ ಮಾಡೋಕೆ ನರ್ಮದಾ ನದಿಗೆ ಹೊಂಟಿದ್ದೆವು. ಬರ್ರಿ ನದಿಗೆ ಹೋಗಿ ಒಂದು ಟಮ್ ಟಮಿ ಕೇಳ್ತಾರೆ ನಮ್ಮ ಮುತ್ತೇವ್ರು. ಎಡತ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ पूरा नीचे छोड़ना देखो।
हाँ हाँ पूरा अच्छा छोड़ना देखो. हाँ अच्छा नहीं छोड़े तो हम ये इधर से उतारते
हाँ कहते
नहीं छोड़ सकते, नीचे छोड़ सकते पानी में.
जहाँ तो छोड़ो भाई।
ಇಲ್ಲಿ ಜಳಕ ಮಾಡಲು ಬಂದೇವು ಈಗ. ಜಳಕ ಮಾಡೋಕೆ ಇಲ್ಲಿ ಕಳ ಹೋಗ್ತದ ನದಿ ನೋಡ್ರಪ್ಪ, ಹಂಗೆ ಅದ ದೊಡ್ಡದ ಫುಲ್ ಮನಗಂಡ. ಅದು ಏನು ಕಾಣತ್ತಲ್ಲ ಬ್ರಿಡ್ಜ್ ಆಚ ಕಡೆಗೆ, ಆ ಬ್ರಿಡ್ಜ್ ಆಚ ಕಡೆ ಇದ್ದಿದ್ದು ದೇವಸ್ಥಾನ. ಇದು ಡ್ಯಾಮ್ ನರ್ಮದಾ ಸಂಗಮ ಅದ, ಸಂಗಮದಾಗ ಸ್ನಾನ ಮಾಡ್ಬೇಕಂತೇಳಿ. ಸೊ ಸೊ ಈಗ ಜಳಕ ಜಳಕ ಮಾಡಿ ಶಿಸ್ತು ರೆಡಿ ಆಯ್ತು ಎಲ್ಲ ಶರ್ಟ್ ಹಾಕೊಂಡು. ಸೊ ದರ್ಶನ ಮಾಡ್ಬೇಕಲ್ಲ ಈಗ ಹೊಂಟಿದ್ದು. ಸೊ ಈಗ ಬೋಟ ಏನ್ ಮಾಡಿದೇವು ಅಂದ್ರ, ಸೊ ನಾಲ್ಕು ಪ್ಲೇಸ್ ತಿರ್ಗಾಡಕ ನಾವು ನಾಲ್ಕುನೂರು ರೂಪಾಯಿ ಕೊಟ್ಟು ಐದು ಮಂದಿ ಕೂಡ ಮುಗಿಸಿದೆವು. ಐದು ಮಂದಿಗೆ ನಾಲ್ಕುನೂರು ರೂಪಾಯಿ ಆತ. ಫಸ್ಟಿಗೆ ದಿಡೀಶ್ ಹೇಳಿದ ಗೊತ್ತಲ್ಲ ಡಿಸ್ಕೌಂಟ್ ಮಾಡ್ರದ ನಾವು ಮೊದಲೇ. ಸೊ ನೋಡ್ರಿ ಈಗ ಹೋಗಂತ ಒಳಗ ಶ್ರೀ ಸದ್ಗುರು ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ಕಾಣನ ಹಾ ಇದರ್ ಬೇಡ ಸೊ ಈಗ ಜಾಕೆಟ್ ಹಾಕೊಂಡು ಶೆಬಿ ಜಾಕೆಟ್ ಹಾಕೊಂಡಿದ್ದೆವು. ಅದೇ ಚಾಲು ಮಾಡು ಚಾಲು ಮಾಡು ಚಾಲು ಮಾಡು. ಮಷಿನ್ ನೋಡ್ರಿ ಹಂಗ ಡೀಸೆಲ್ ಇಂಜನ ಹಾಕ್ಬಿಡ್ತಾನ ಒಳಗೆ. ಈಗ ಚಾಲು ಹೆಂಗ್ ಮಾಡ್ತಾನ? ಅವು ಹೊಡಿತಾನ. ಈ ಬೋಟ್ನ ಹೋಗೋದ್ ಹ್ಯಾಂಗ್ರಿ ಅಲ್ಲಿ ಸೌಂಡ್ ನೋಡ್ರಿ ಹ್ಯಾಂಗದ, ಮಷಿನ್ ಡೀಸೆಲ್ ಮಷಿನ್ ಸೌಂಡೇ ಜಾಸ್ತಿ ಅದ. ಈ ಸೌಂಡಿಗೆ ಅರ್ಧ ಒಳ್ಳ ಅನಿಸ್ತವ್ರಿ ಇಲ್ಲಿ. ಸೊ ಇದು ಏನಲ್ಲ ಡ್ಯಾಮ್, ಇದು ನರ್ಮದಾ ಡ್ಯಾಮ್, ಇದು ಓಂಕಾರ ಟೆಂಪಲ್. ಇದು ಇಲ್ಲಿ ಸಂಗಮ ನದಿ ಅಂತ ಬರ್ತದ, ಲೆಫ್ಟ್ ಹೋಯ್ತಾನ ಸಂಗಮ ನದಿ, ಅಲ್ಲಿ ಸಂಗಮ ಅಂತ ಇರ್ತದ. ಅಲ್ಲಿಂದ ಸೀದಾ ಮಾಡೋದು. ಮತ್ತು ಒಂದು ಶಂಕರಾಚಾರ್ಯ ಮೂರ್ತಿ ಅದ, ಮೂರ್ತಿ ತೋರ್ಸೋಣಿ ಅಲ್ಲಿಂದ ದರ್ಶನ ಗುಡಿ ಮೇಲೆ ಟೆಂಪಲ್ ಬಿಡ್ತಾನ ನಾನು. ಸೊ ಶಂಕರಾಚಾರ್ಯ ಮೂರ್ತಿ ಅಂತೇಳಿ ಅಲ್ಲಿ ಕಾಣತ್ತದಲ್ಲ, ಶಂಕರ ಕಾಣತ್ತದಲ್ಲ ಶಂಕರಾಚಾರ್ಯ ಮೂರ್ತಿ ಅದು. Thanks ಅಣ್ಣ ಅಂತ ಒಂದು ಜೀವಂತ ಕರ್ಕೊಂಡ್ ಬಂದು ಆಫೀಸ. ಯಾಕಂದ್ರೆ ಅದಕ್ಕೆ ಕಡಿ ನೋಡ್ರಿ ಹೆಂಗ ಹಿಂಗ ಹಿಂಗ ಮಲತ್ತೀವಿ ನಾವು, ಎಲ್ಲಿ ಬೀಳ್ತ ಅನ್ನಂಗ ಆತದಾಗ. ಸೊ ಅವ್ರಿಗೆ ದಿನ ತಿಡ್ದವ್ರಿಗೆ ಅನ್ಸಲ್ಲ, ನಾವು ಫಸ್ಟ್ ಟೈಮ್ ಇದ್ರ ತಿರ್ಗಾಡೋದು ಅಂಜಿಕೆ ಬರೋದೇ ಮತ್ತದು. ಸೊ ದರ್ಶನಕ್ಕೆ ಹೋಗ್ಬೇಕು, ದರ್ಶನಕ್ಕೆ ಹೋಗೋದು ರೂಟ್ ಇದೇ ಅದ. ನೋಡಮ್ಮಿ ಕ್ಯಾಮ್ರಾ ಬಿಡ್ತಾರ ಬಿಡ್ತಾರೋ ಏನೋ ಕೇ ಇಲ್ಲ, ನೋಡಮ್ಮಿ ಹಿಂಗೆ ಹೋದ್ರೆ ಆಯ್ತು. ಸೊ ಅಂದ್ರ ನದಿ ದಂಡೆಗೆ ಅದ ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಇದೊಂದು ಜ್ಯೋತಿರ್ಲಿಂಗ. ಮತ್ತ ಅನ್ಸಿ ಮತ್ ಮಸ್ತ್ ಅದ ಇದೊಂದು. ಮಂದಿ ನೋಡ್ರಿ ಅಂತಪ್ರಿ ಅನ್ಸಲಾಗ್ಯದ ಬಕ್ಕಳ. ಬಟ್ ನೋಡ್ಬೇಕಲ್ಲ ಯಾಕೆ ಲೈನ್ ನಿಂತ ಯಾವ್ದೋ ಲೈನ್ ಅದ, ಯಾವ್ದೋ ಗೊತ್ತಿಲ್ಲ. ನಡ್ರಿ, ಅದು ಬೇರೆ ಇದು ಬೇರೆ, ಅದೊಂದ್ ಪಾಳಿ ಬೇರೆ ಆತ, ಇದು ಪಾಳಿ ಬೇರೆ, ಯಾವ್ದೋ ಪಾಳಿ ಗೊತ್ತಿಲ್ಲ. ಒಟ್ ದರ್ಶನ ಪಾಳಿ ಬಂದ್ ನಿಂತಿದ್ದೆವು. ಸೊ ಆಲ್ರೆಡಿ ಬಂದ್ ನಿಂತಿಲ್ಲ, ಒಂದ್ ತಾಸದ್ ಬಂದ್ ನಿಂತಿದ್ದೆವು. ಏನಾದ್ರೂ ಸಿಡಿ ಹರ್ಲಾಗಿದ್ದು, ಈಗ ಒಂದ್ ಸಿಡಿ ಹರಿತಿದ್ದೆವು. ಸೊ ಅಲ್ಲಿ ಮ್ಯಾಗ ಫುಲ್ ಅಲ್ಲಿ ಮ್ಯಾಗ ಹೋಗ್ಬೇಕೇನ, ಮ್ಯಾಗ ಹೋದಾಗ ಅಲ್ಲಿ ಗುಡಿ ಅಂತ ಗುಡಿ. ಸೊ ಇನ್ನ ಇಷ್ಟು ಹಿಂದೆ ಪಾಳಿ ಇದೆ ಇಲ್ಲಿ ಸುಮಾರು ಜನ. ಸೊ ಸೊ ಇದೇನದಲ್ಲ ಫ್ರಂಟ್ ಇದು ಮೇನ ಒಳಗ ಗರ್ಭಗುಡಿ ಇದೆ ಒಳಗ. ಸೊ ಹೊರಗೆ ಕ್ಯಾಮ್ರಾ ಅಲೋ ಇರ್ಲಿಕ್ಕಿಲ್ಲ. ಸೊ ಅದಕ್ಕೆ ಆಮೇಲೆ ತೋರಿಸ್ತೀನಿ ಅಂತ ಬರ್ರಿ. ಸೊ ಅದಕ್ಕೆ ನೋಡ್ರಿ ಚಲೋ ಒಂದು ಮೂರ್ ಗಂಟೆ ಮ್ಯಾಗ ಐತೆ. ಮತ್ತೆ ಮೂರ್ ಗಂಟೆ ಮೂರ್ ಗಂಟೆ ಆಯ್ತು, ನಾಷ್ಟಾ ಇಲ್ಲ ಏನೂ ಇಲ್ಲ. ನಾಷ್ಟಾ ಮಾಡೋಕ್ ಹೋಗ್ಬೇಕು. ಇಲ್ಲಿ ನೋಡ್ರಿ ನಾನು ಮನುಷ್ಯ ನಡೀತಾರ ಉಪವಾಸ ಇವ್ರದ್ದು, ನಮ್ದು ಉಪವಾಸ ಇಲ್ರಿ, ನಮ್ದು ಮಾಡ್ಬೇಕು ನಾಷ್ಟಾ. ಅದಕ್ಕ ನಾಷ್ಟಾ ಮಾಡಕ್ ಹೋಗ್ಬೇಕಂತ ಅನ್ಕೊಂಡಿನಿ. ನೋಡಮ್ ದರ್ಶನ ಮಾಡ್ತೀನಿ.
ಮುಂಜಾನೆ ನಾಷ್ಟ ಮಾಡ್ದಲ್ಲ, ಅವಲಕ್ಕಿ ತಿಂದಲ್ಲ.
ಕಿಟ್ ಅವಲಕ್ಕಿ ಯಾವ ಕಿಟ್ ಕೂಡ ನಾವು ಹತ್ತು ರೂಪಾಯ್ದು. ಸೊ ಬರ್ರಿ ಈಗ ದರ್ಶನ ಮಾಡಿ ಬಂದು ಆಮೇಲೆ ಸಿಗ್ತೀನಿ ಅಂತ ಬರ್ರಿ.
ಸಮೋಸ ತಿಂದ ಅಲ್ಲೊಂದ್ ಸಮೋಸ.
ಮತ್ತೆ ಅಂತೂ ಗುಡ್ಯಾಗ ಬಂದಿದ್ದೆವು, ಒಳಗ ದರ್ಶನ ಅಲ್ಲಿ ಶೇಡ್ ಅದ, ಮುಂದೆ ಲಿಂಗ ಅದ, ಮುಂದೆ ಶೇಡ್ ಅದ. ನೋಡಮ್ ಲಿಂಗತನ ಬಿಡ್ಲಿಕ್ಕಿಲ್ಲ. ಮಹಾದೇವ್ ಮಹಾದೇವ್ ಮಹಾದೇವ್. ಸೊ ಈಗ ದರ್ಶನ ಮುಗ್ಸ್ಕೊಂಡು ಬಂದು ಹೊರಗೆ ಬಂದೆವು. ದರ್ಶನ ಮಾಡೋಕೆ ನೋಡ್ರಿ ಮೂರುವರೆ ತಾಸು ಹಿಡಿತು ನಮಗೆ ದರ್ಶನ. ಈಗ ಹೊಸ ಒಂದು ಆಗ್ಯದ ಮುಂಜಾನೆ, ಅವಾಗ ಸ್ವಲ್ಪ ಅವಲಕ್ಕಿ ತಿಂದಿದ, ಮತ್ತು ಈಗ ಭಾಳ ಅಂತ ಹೊಸ ಆಗ್ಯದ. ಹೋಗಿ ನಾಷ್ಟಾ ಮಾಡ್ತೀವಿ.
ಆ ಕೆಳಗಿನ ಮುಂಜಾನೆ ಮಾಡೋದು ಬೋಟ್ಲೆ ಕೆಳಗೆ ಬಂದು ಆಮ್ಯಾಗ ಮಾಡೋದು ಇಲ್ಲಿ ಮ್ಯಾಗಿನ ಫ್ಲೈಓವರ್ ಇದ್ರಲಿಂದ ಹೊಂಟಿದ್ದು ಹೊರಗೆ. ಇದೇನು ಬ್ರಿಡ್ಜ್ ಅದಲ್ಲ, ಈ ಬ್ರಿಡ್ಜ್ ಹೊಂಟಿದ್ದೆವು. ಬ್ರಿಡ್ಜ್ ಅಂದ್ರೆ ಏನಪ್ಪ ಅಂದ್ರೆ ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಒಂಥರ ಹ್ಯಾಂಗಿಂಗ್ ಬ್ರಿಡ್ಜ್ ಇದ್ದಂಗೆ ಇದು, ಚೈನ್ ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್ ಇದು. ಸೊ ಅಂಥ ಬ್ರಿಡ್ಜ್ ಮ್ಯಾಗಿಂದ ಹೊಂಟಿ ನೋಡ್ಕೋತ ಈಗ. ಸೊ ಮುಂಜಾನೆ ಇದ್ರೆ ಬೋಟ್ನಾಗ ಬಂದು ದರ್ಶನ ಮುಗಿಸ್ಕೊಂಡು ಈಗ ಒಂದು ನೋಡಲ್ ದರ್ಶನ ಅಂದ್ರೆ ಮೂರುವರೆ ತಾಸು ಹೋಯ್ತು, ಮೂರುವರೆ ತಾಸು ಭಾಳ ಟೈಮ್ ತಿತ್ತು ದರ್ಶನ ಓಂಕಾರೇಶ್ವರದು. ಫುಲ್ ರಶ್ ಇತ್ತು. ಅದ್ರ ಬೇರೆ ಸ್ಯಾಟರ್ಡೆ ಸಂಡೇ ಅಲ್ಲ, ವೀಕೆಂಡ್ ವೀಕೆಂಡ್ ಫುಲ್ ಹೆವಿ ರಶ್ ಇತ್ತು ಪೂರ. ಸೊ ಮುಂಜಾನೆ ಎಷ್ಟು ನೀರಿದ್ದು ಅಲ್ಲಿ. ಸೊ ಅಲ್ಲಿ ನಾವು ಸ್ನಾನ ಮಾಡಿದಾಗ, ಸೊ ಈಗ ನೋಡ್ರೆ ನೀರೇ ಫುಲ್ಲು ನೀರು ಕಮ್ಮಿ ನೋಡಿ ಈಗ ಅಲ್ಲಿ. ನೀರು ಮುಂಜೆ ಭಾಳ ಇದ್ದು, ಈಗ ಏನು ಪೂರ ನೀರೇ ಇಲ್ಲ ಅಲ್ಲಿ. ಹೋಗಿ ನಮ್ಮ ಕಾರ್ ಬಳಿಯಿಂದ ಹೋಗಿ ಸೀದಾ ಅಲ್ಲಿಂದ ನಮ್ಮ ಪಯಣ ಮುಂದೆ ಉಜ್ಜಯಿನಿ ಕಡೆ ಹೋಗ್ಬಿಡ್ರಿ. ಹಾಂ ಹಿಂದಡ್ಡೆ.
ಅಣ್ಣ
ಸೊ ದರ್ಶನ ಮುಗಿಸ್ಕೊಂಬಂದು ಓಂಕಾರೇಶ್ವರ ಈಗ ಉಜ್ಜಯಿನಿಗೆ ಹೋಗ್ಬೇಕು. ಉಜ್ಜಯಿನಿಗೆ ಅಂದ್ರೆ ಇನ್ನೊಂದು ದೀಡ್ಸೆ ಕಿಲೋಮೀಟರ್ ಅದ, ಮೂರು ಮೂರುವರೆ ತಾಸು ಬೇಕು.
ಹಿಂದಿಡು, ಅದು ಹಿಂದಿಡು ಟ್ರೋಲ್.
ಸೊ ಈಗ ಅಲ್ಲೇ ನಾಷ್ಟ ಮಾಡಿ ಬಂದಿದ್ದೇವೆ. ಈಗ ಇಲ್ಲಿಂದ ಮುಂದೆಲ್ಲರೆ ನೋಡೋಣ, ಸ್ವಲ್ಪ ರೈಸ್ ಗೀಸ್ ಮಾಡಿ ನಿನ್ನೆ ಚಪಾತಿ ಗಿಪಾತಿ ಇದ್ದು ಶಿಸ್ತು ಉಣಮ್ ಅಂತೇಳಿ ಅಂದ್ಕೊಂಡಿದ್ದೆ.
ಹಳ್ಳೂರು ಆರಾಮ ನೋಡವ ಹ್ಯಾಂಗ ಇಟ್ಟಾನ ಈಗ ಕಾಲ ಇಟ್ಟಾನ ಹೊಲ್ಸು.
ಈಗ ಇಲ್ಲಿದ್ದು ಬಿಲ್ಡಿತ್ತು
ಈಗ ಹಿಂಗ್ ತೋ ಹಿಂಗ್ ತೋ ಈ ಕಡೆ ಹಾದಿ ಅದ ಅಲ್ಲಿ, ಈ ಕಡೆ ಅದ, ಈ ಕಡೆ ಅದ ಏನಾದಿ.
ಆ ಕಡೆ ಅದ, ಈ ಕಡೆ ಅದ, ಈ ಕಡೆ ಅದ.